ನಮಸ್ಕಾರ ರೈತ ಬಂಧುಗಳೇ, ನಿಮ್ಮ ವಿಶ್ವಾಸದ VehaanOrganicx ಕೃಷಿ ಸುದ್ದಿ ಚಾನೆಲ್ಗೆ ಸ್ವಾಗತ. ನಾವು ಇಲ್ಲಿ ಕೊಡೋದು ಕೇವಲ ಅಧಿಕೃತ, ಪರಿಶೀಲಿತ ಮತ್ತು ರೈತರಿಗೆ ನೇರ ಉಪಯೋಗವಾಗುವ ಕೃಷಿ ಮಾಹಿತಿ ಮಾತ್ರ. ಇಗೋ, ಕಳೆದ 2 ದಿನಗಳಲ್ಲಿ ರಾಜ್ಯದ ವಿವಿಧ ಕೃಷಿ ಇಲಾಖೆಗಳ ಮೂಲಕ ಬಂದಿರುವ ಪ್ರಮುಖ ಯೋಜನೆಗಳ ಮತ್ತು ಅಪ್ಡೇಟ್ಗಳ ಸಂಪೂರ್ಣ ಸಾರಾಂಶ. ಇಂದು ಯಾವ ಯಾವ ಮಾಹಿತಿ ಇದೆ? ದೇಶಿ ಇಂಡೆಕ್ಸ್. ಇಂದು ನಾವು ತಿಳಿಸುವ ವಿಷಯಗಳು: ಮೊದಲನೆಯದು, ಕೃಷಿ ಇಲಾಖೆಯ ಇತ್ತೀಚಿನ ಬೆಳೆ ಮತ್ತು ಸಹಾಯಧನ ಮಾಹಿತಿ. ಎರಡನೆಯದು, ತೋಟಗಾರಿಕೆ ಇಲಾಖೆಯ ಸಸಿಗಳು ಮತ್ತು ಬೆಂಬಲ ಯೋಜನೆಗಳು. ಮೂರನೆಯದು, ರೇಷ್ಮೆ ಇಲಾಖೆಯ ರೇಷ್ಮೆ ರೈತರಿಗೆ ಸಂಬಂಧಿಸಿದ ಅಪ್ಡೇಟ್. ನಾಲ್ಕನೆಯದು, ಪಶುಸಂಗೋಪನೆ ಇಲಾಖೆಯ ಪಶು ಆರೋಗ್ಯ ಮತ್ತು ಸಹಾಯ ಯೋಜನೆಗಳು. ಐದನೆಯದು, ಮೀನುಗಾರಿಕೆ ಇಲಾಖೆಯ ಸಹಾಯಧನ ಮಾಹಿತಿ. ಆರನೆಯದು, ಬೀಜ ನಿಗಮದ ಪ್ರಮಾಣಿತ ಬೀಜ ಲಭ್ಯತೆ. ಏಳನೆಯದು, ಕೃಷಿ ಮಾರುಕಟ್ಟೆ ಮಂಡಳಿಯಿಂದ ಮಾರುಕಟ್ಟೆ ಸಂಬಂಧಿಸಿದ ಮಾಹಿತಿ. ಎಂಟನೆಯದು, ಕೃಷಿ ವಿಶ್ವವಿದ್ಯಾಲಯಗಳಿಂದ ತಾಂತ್ರಿಕ ಸಲಹೆಗಳು. ಒಂಬತ್ತನೆಯದು, ರೈತ ಸಂಪರ್ಕ ಕೇಂದ್ರಗಳ ಸೇವೆಗಳು. ಹತ್ತನೆಯದು, ಸೇವಾಸಿಂಧು ಪೋರ್ಟಲ್ ಮೂಲಕ ಅರ್ಜಿ ಪ್ರಕ್ರಿಯೆ ಮಾಹಿತಿ. ಮೊದಲನೆಯದು, ಕರ್ನಾಟಕ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್. ರೈತ ಬಂಧುಗಳೇ, ಕೃಷಿ ಇಲಾಖೆಯಿಂದ ಇತ್ತೀಚೆಗೆ ಪ್ರಕಟಗೊಂಡ ಮಾಹಿತಿಯ ಪ್ರಕಾರ ರೈತರಿಗೆ ಬಿತ್ತನೆ ಪೂರ್ವ ತಯಾರಿ, ಮಣ್ಣು ಪರೀಕ್ಷೆ ಮತ್ತು ಬೆಳೆ ಆಧಾರಿತ ಸಲಹೆಗಳು ಮುಂದುವರಿದಿವೆ. ಸಹಾಯಧನ ಸಂಬಂಧಿತ ಅರ್ಜಿಗಳು ಈಗಾಗಲೇ ಮಂಜೂರಾದ ರೈತರಿಗೆ ಹಂತ ಹಂತವಾಗಿ ಬಿಡುಗಡೆ ಪ್ರಕ್ರಿಯೆಯಲ್ಲಿ ಇವೆ. ಹೊಸ ಅರ್ಜಿಗಳಿಗೆ ರೈತ ಸಂಪರ್ಕ ಕೇಂದ್ರದ ಮೂಲಕ ದಾಖಲೆ ಪರಿಶೀಲನೆಗೆ ಒತ್ತು ನೀಡಲಾಗಿದೆ. ಎರಡನೆಯದು, ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರ್ ಕರ್ನಾಟಕ. ತೋಟಗಾರಿಕೆ ಇಲಾಖೆಯಿಂದ ಹಣ್ಣು, ತರಕಾರಿ ಮತ್ತು ಹೂ ಬೆಳೆ ರೈತರಿಗೆ ಸಸಿಗಳ ವಿತರಣೆ ಮತ್ತು ತೋಟ ಅಭಿವೃದ್ಧಿ ಮಾರ್ಗದರ್ಶನ ಮುಂದುವರಿದಿದೆ. ಹನಿ ನೀರಾವರಿ ಮತ್ತು ತೋಟ ನಿರ್ವಹಣಾ ಸಹಾಯಧನಕ್ಕೆ ಸಂಬಂಧಿಸಿದ ಅರ್ಜಿಗಳ ಪರಿಶೀಲನೆ ಪ್ರಕ್ರಿಯೆ ನಡೆಯುತ್ತಿದೆ. ಮೂರನೆಯದು, ಡಿಪಾರ್ಟ್ಮೆಂಟ್ ಆಫ್ ಸಿರಿಕಲ್ಚರ್ ಕರ್ನಾಟಕ. ರೇಷ್ಮೆ ರೈತರಿಗೆ ಹುಳು ಸಾಕಾಣಿಕೆ, ತೂತುಬೆಳೆ ನಿರ್ವಹಣೆ ಮತ್ತು ತರಬೇತಿ ಕಾರ್ಯಕ್ರಮಗಳು ಮುಂದುವರಿದಿವೆ. ರೇಷ್ಮೆ ಉತ್ಪಾದನೆ ಹೆಚ್ಚಿಸಲು ತಾಂತ್ರಿಕ ಮಾರ್ಗದರ್ಶನವನ್ನು ರೇಷ್ಮೆ ಇಲಾಖೆಯ ಮೂಲಕ ನೀಡಲಾಗುತ್ತಿದೆ. ನಾಲ್ಕನೆಯದು, Department of Animal Husbandry and Veterinary Service Karnataka. ಪಶುಪಾಲಕರಿಗೆ ಉಚಿತ ಪಶು ಚಿಕಿತ್ಸಾ ಶಿಬಿರಗಳು, ಲಸಿಕೆ ಕಾರ್ಯಕ್ರಮಗಳು ಮತ್ತು ಪಶು ಆರೋಗ್ಯ ಸೇವೆಗಳು ಸಕ್ರಿಯವಾಗಿವೆ. ಹಸು, ಕುರಿ, ಮೇಕೆ ಸಾಕಾಣಿಕೆ ಸಂಬಂಧಿತ ಸಹಾಯಧನ ಯೋಜನೆಗಳು ಹಂತ ಹಂತವಾಗಿ ಅನುಷ್ಠಾನದಲ್ಲಿವೆ. ಐದನೆಯದು, ಡಿಪಾರ್ಟ್ಮೆಂಟ್ ಆಫ್ ಫಿಶರೀಸ್ ಕರ್ನಾಟಕ. ಮೀನುಗಾರ ರೈತರಿಗೆ ಮೀನು ಸಾಕಾಣಿಕೆ, ಕೆರೆ ಅಭಿವೃದ್ಧಿ ಮತ್ತು ಬೀಜ ಮೀನು ವಿತರಣೆಗೆ ಸಂಬಂಧಿಸಿದ ಸಹಾಯಧನ ಮಾಹಿತಿ ಲಭ್ಯವಿದೆ. ಅರ್ಹ ರೈತರಿಗೆ ಇಲಾಖೆಯ ಮೂಲಕ ಮಾರ್ಗದರ್ಶನ ನೀಡಲಾಗುತ್ತಿದೆ. ಆರನೆಯದು, ಕರ್ನಾಟಕ ಸ್ಟೇಟ್ ಸೀಡ್ಸ್ ಕಾರ್ಪೊರೇಷನ್. ಪ್ರಮಾಣಿತ ಮತ್ತು ದೃಢೀಕೃತ ಬೀಜಗಳು ಸರ್ಕಾರಿ ದರದಲ್ಲಿ ಲಭ್ಯವಿದ್ದು, ರೈತರು ಅಧಿಕೃತ ಕೇಂದ್ರಗಳಿಂದಲೇ ಬೀಜ ಖರೀದಿ ಮಾಡುವಂತೆ ಸೂಚನೆ ನೀಡಲಾಗಿದೆ. ಏಳನೆಯದು, Karnataka State Agricultural Marketing Board ಮಾರುಕಟ್ಟೆ ಮಂಡಳಿಯಿಂದ ಎಪಿಎಂಸಿ ಮಾರುಕಟ್ಟೆಗಳಲ್ಲಿ ಪಾರದರ್ಶಕ ವಹಿವಾಟು ಮತ್ತು ರೈತರಿಗೆ ನ್ಯಾಯಸಮ್ಮತ ಬೆಲೆ ಸಿಗುವಂತೆ ಮೇಲ್ವಿಚಾರಣೆ ಮುಂದುವರಿದಿದೆ. ಎಂಟನೆಯದು, ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್ ಕೃಷಿ ವಿಶ್ವವಿದ್ಯಾಲಯಗಳಿಂದ ಹವಾಮಾನ ಆಧಾರಿತ ಬೆಳೆ ಸಲಹೆಗಳು ಮತ್ತು ರೋಗ ನಿಯಂತ್ರಣ ತಾಂತ್ರಿಕ ಮಾಹಿತಿ ರೈತರಿಗೆ ಹಂಚಲಾಗುತ್ತಿದೆ. ಒಂಬತ್ತನೆಯದು, ರೈತ ಸಂಪರ್ಕ ಕೇಂದ್ರ. ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿಗಳ ಸ್ವೀಕಾರ, ದಾಖಲೆ ಪರಿಶೀಲನೆ ಮತ್ತು ಯೋಜನೆಗಳ ಬಗ್ಗೆ ನೇರ ಮಾಹಿತಿ ಲಭ್ಯವಿದೆ. ಹತ್ತನೆಯದು, ಸೇವಾ ಸಿಂಧು. ಸೇವಾ ಸಿಂಧು ಪೋರ್ಟಲ್ ಮೂಲಕ ಕೃಷಿ ಸಂಬಂಧಿತ ಹಲವಾರು ಯೋಜನೆಗಳಿಗೆ ಆನ್ಲೈನ್ ಅರ್ಜಿ ಸಲ್ಲಿಸುವ ವ್ಯವಸ್ಥೆ ಸಕ್ರಿಯವಾಗಿದೆ. ಅರ್ಜಿಯ ಸ್ಥಿತಿಯನ್ನು ರೈತರು ತಾವೇ ಪರಿಶೀಲಿಸಬಹುದು. ಅಂತಿಮ ಮಾತು. ರೈತ ಬಂಧುಗಳೇ, ಇವತ್ತಿನ ಎಲ್ಲಾ ಮಾಹಿತಿ ಅಧಿಕೃತ ಇಲಾಖೆ ಮತ್ತು ಸರ್ಕಾರದ ವ್ಯವಸ್ಥೆಗಳ ಆಧಾರದಲ್ಲೇ ನೀಡಲಾಗಿದೆ. ಯಾವುದೇ ಯೋಜನೆಗೆ ಅರ್ಜಿ ಹಾಕುವ ಮೊದಲು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಿ. ನಮಸ್ಕಾರ ರೈತ ಬಂಧುಗಳೇ, ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ. ಇಷ್ಟೊಂದು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಜೊತೆಗೆ ಇರುತ್ತೀರಿ ಎಂದರೆ ದಯವಿಟ್ಟು ವಿಡಿಯೋವಿಗೆ ಲೈಕ್ ಕೊಡಿ, VehaanOrganicx Agri News ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಕೃಷಿ ಸಮುದಾಯವನ್ನು ಮತ್ತಷ್ಟು ಬಲಪಡಿಸುತ್ತದೆ.